ఒప్పుకోనలా నిజమేనా దగ్గర నువ్వు తొక్కితే వచ్చిపోతే పరా కొట్టుకుని పొందు చేసుకుంటా నువ్వు నన్నీ నంబి వచ్చి ఇక్కడ ఆట ఆడితే చెప్పింటా ఇన్నాళ్ళకోవచ్చు తడ కొట్ పెంచుకో వెనకి బాల్కి ఫోన్స్ వేసింది రమ్మని వెనక్కి రమ్మని ఫోన్స్ వేసింది ఒకటి ఇంట్లో ఒకటి పోని

నాకే సుళ్ళు పళ్ళు నాకు అయ్యాలి నువ్వు చేయకుంటాను నాకే నీటిలో జన్మోస్తారు అర్థమవుతుందా సుళ్ళు చెప్పకూడదు అర్థమైనా బాగుండు బాగా బతుకు కష్టమో నా దగ్గర వచ్చిండవు బతుకో నాకు సుళ్ళు చెప్పుకూడదు అర్థమైనా జనాలకంతాను కండ్లకి మొన్న వేయచ్చును నేను ఇక్కడ ఉన్నాను చూడు భద్రకాళి వాళ్ళు మా అన్న ఊరికి అయిపోస్తాడు ఈ అన్న ఊరికి పోస్తాను నేను బ్రదర్ కళినుక కొండలకు మా ఇద్దరికెత్తా పట్టించుకో టై గుడి పిచ్చిస్తాను అదే చెప్తాను నన్ను మరిస్తే ఏం చెప్పు చూస్తాను ఇప్పుడు పోయి రెండు నెలలు అయినా మూడు నెలలు నువ్వు పోయి మూడు నెలలు అయినా నీకే సరి అనిపిస్తుందా టై మూడు వచ్చే రావాలన్నాడు ఎట్లానా రావచ్చేయండి పాలడుతుండతేనే కొండలకి బిడుస బిడుసేసుకొని ఇక్కడ రావాలి కొండలు అయిపోతే వచ్చేది వద్దా

ನಾಲ್ಕು ಮುಕ್ಕಾಲ್ ತಿಂಗಳಾಯ್ತು ನೀನ್ ನಿಜಾನಾ ಮಗ್ನೆ ಕಷ್ಟ ತೀರೋ ಬಿಟ್ರೆ ತನ್ನಿಂದ ಕಷ್ಟ ಎಲ್ಲ ಹೊಡ್ಕೊಂಡ ತೀರ್ಸ್ಕೊಂಡ ಎಲ್ಲಾನು ನಾನು ಹೇಳ್ದಂಗೆಲ್ಲ ನಡೀತಾ ನಿಜ ತಾನೇ ಮಗನೇ ಚೆನ್ನಾಗಿರೋ ಮಕ್ಳ ನೀವೇನು ಒಂದ್ ಕರ್ಪೂರ್ ಹಚ್ಬಿಟ್ಟು ಓಕೆ ಎಷ್ಟು ದೂರ ಆಗುತ್ತೆ ಅಲ್ಲಿಂದ ಇಲ್ಲಿ ಬರಕ್ ನಿನ್ಗೆ ಕಷ್ಟ ಹೊಡಿಯಕ್ ನಾನ್ ಬೇಕು ನಿಜ್ನೆ ನಮ್ಮ ದೇವಸ್ಥಾನಕ್ಕೆ ಹ್ಮ್

ಬಂದ್ರೆ ನಾನು ನಾನು ನಿನ್ನಲ್ಲಿ ನಾನು ಬರಕ ಆಗುತ್ತೆ ಇಲ್ಲಿಂದ ಮಗ್ನೆ ನಾನು ಇಲ್ಲ ಬರ್ತೀನಿ ಸ್ವಲ್ಪ ಕಷ್ಟ ದೂರ ಆಗೋಗ್ಬಿಡ್ತಂದ್ರೆ ಮಕ್ಳು ಮಕಳು ಇಲ್ಲ ನಾನು ಶಿವರಾತ್ರಿಗೆ ಒಂದೇ ಸಲ ಬರೋಣ ಅಂದ್ಕೊಂಡೆನು ಇಲ್ಲೇನ ಕಾಲೇಜಲ್ಲಿ ರಜೆ ಇಲ್ಲ ಏನು ಮಾಡೋಣಮ್ಮ ಭಾನುವಾರ ರಜೆ ಇಲ್ವಾ ಮಗ್ನೆ ಆ ಮಗಂದ ಆ ಮಗಂದೆ ತರ ಸುತ್ತಾಕ ಹೋಗ್ತಿಯಲ್ಲ ಮಗ್ನೆ ಆ ಮಗಂದ ಜೊತೆ ಹೋಗ್ತೀಯಾ ಸುತ್ತಾಕೆ ನಿಜಾನಾ ಇಲ್ಲಿ ಬಂದು ಫಲ ಈಸ್ಕೊಂಡು ಹೋಗೋಣ ನಾನು ನೋಡ್ಕೊಂಡು ಹೋಗಿದ್ರೆ ನಿನ್ಗೆ ಈಗ ಈ ಮಾರಕ್ಕೆ ದೂರ ಆಗ್ತಾ ಇರಲಿಲ್ಲ ಮಗ್ನೆ ನಿನ್ಗೆ ಮಗನ ಜೊತೆ ಹೋಗ್ತೀಯ ಸುತ್ಕೊಂಡ್ ಬರಕ್ಕೆ ನಿಜಾನಾ ನಾನೇನ್ ನೋಡೋಕೆ ಬಂದಿಲ್ಲ ಅಲ್ಲಿ ಏನಾರ ಕಾಣಿಸ್ತಾವ ಮನ್ಬಾಕ್ಲಲ್ಲಿ ಆ ಕಡೆ ಈ ಕಡೆ ಏನಾರ ಏನಿಲ್ಲಮ್ಮ गमनाइक नोड़ी दिया गमनाइक टेन नोड़ी लास्ट नोड़ गमनाइक नोड़ मगले हंगाले मगले हंगाले मगने चना गोरा चना गोरा no, चना गोरा ಅವ್ರದೇನು ಸಮಸ್ಯೆ ಇಲ್ಲ ಅದೇ ನಮ್ಮ ಸಾಲದ ಸಮಸ್ಯೆ ಅಷ್ಟೇ ಈಗ ಅಷ್ಟೇ ತೀರ್ಸ್ಕೊಂಡಿದ್ಯಾಲ ಮಗ್ನೆ ತೀರ್ಸ್ಕೊಂಡಿದ್ಯಾ ತಾನೆ ಕೊಂಚ ಭಾಗದಲ್ಲಿ ಐತೆ ದಾರಿ ಕೊಡ್ತೀನಿ ಹೋಗಿ ಅದಕ್ಕೆ ಯಾಕೆ ಸಂಕಟ ಪಡ್ತೀಯಾ ಹೋಯ್ತು ಗುಡ್ ಬಾಲ್ ಪಾಲ ಕೊಡ್ತೀನಿ ತಗೊಂಡೋಗಿ ಅಂತ ಆಯ್ತಾ ಮಗ್ನೆ ಅವ್ರು ಯಾರು ತೊಂದರೆ ಕೊಡ್ತಾ ಇರೋರು ಅಕ್ಕಪಕ್ಕ ಮಾಡಿ ಅದಕ್ಕೆ ಹಣ ಸೇರಿಸಿ ನನ್ನ ಪಾದಡೆ ಇಕ್ಕು నోడ్కొంతి తల కట్స్కొ బేడాకొడ్త అంతా ఈ తడే ఒడీతా కొడు బాల్కి కైలి బడు సేర్స్ అవుతుంది కట్టు అర్థమైనా దాంట్లో రాసి సేర్స్ దాంట్లో కేసీ కొట్ ఏమైంది కష్ట్ర అంత బాల్ కొడు మగ్ వెళ్ళి దిగుర్స్కొండ వేల ఆత్రం పుడతావు తానే నాకు ఒప్పించు నేను చూసుకోండి అర్పిస్ కొట్టు నేను నేను చూసుకుంటాయినా ఇంకేం లేదు తొందర ఏం లేదు తానే మా కాళ్ళు నొప్పి హాస్పిటల్ చూపించిండు చూపిస్తామ్మా ఏమండీ ఏమి లేదు ఏమి అందు బ్లడ్ ఇదైంది అండి మాత్రలు ఇచ్చి అది కాళ్ళంతే తక్కువ నొప్పి మా కాళ్ళు అది ఉంటుంది అది వయసు అయినా కొండే ఉంటుంది అది తొందర ఏం లేదు అయినా ఏం లేడమ్మా మీకు ఇంట్లో వచ్చి పలాలు ఇప్పించుకుని ఇస్తాను ఇంట్లో పలాలు ఇస్తాను నాకు కొడుకు రంత సువేకి చేస్తాడు కదమ్మా తొడ్కొని రావాలి ఇక్కడికి తొడుక్కు రావాలమ్మా ఇవి తొడ్డుకొని వచ్చే అంటే పలాలు కొట్టి నీళ్ళు పోసి బట్టలు ఎత్తుకొస్తే నీళ్ళు పోసి పలాలు కొడతాం అవును అర్త్మాయనా అవునమ్మా నేను ఏమో నమ్ముకోండి ఏమీనమ్మా ఏమోని నమ్ముకోంటే అరకట్టువా చూసుకోండి అర్త్మాయనా అవునమ్మా ಹಾಂ ನನ್ನ ಹೆಸರು ಅಂತ ಸರ್ ಇಲ್ಲೇ ಒಂದು ಹದಿನೈದು ಕಿಲೋಮೀಟ್ರ್ ದೂರದಿಂದ ಬಂದಿದ್ದೀನಿ ದೊಡ್ಡಬಳ್ಳವಂಗ್ಳ ಅಂತ ಹೇಳಿ ನಾನು ಒಂದು ಪ್ರೈವೇಟ್ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ನನಗೆ ಒಂದು ಎಂಟು ತಿಂಗಳಿಂದೆ ಈ ಥರ ಒಂದು ದೇವಸ್ಥಾನ ಇದೆ ಒಳ್ಳೆಯದಾಗುತ್ತೆ ಅಂತ ಕೆಲವು ಭಕ್ತಾದಿಗಳು ಹೇಳಿದರು ನನಗೂ ಸ್ವಲ್ಪ ಸಾಕಷ್ಟು ಕಷ್ಟಗಳಿದ್ದವು ಹಾಗಾಗಿ ಬಂದೆ ಒಂದು ಸಲ ಬಂದು ಇಲ್ಲಿ ಮೀಟ್ ಮಾಡಿದಾಗ ಹೇಳಿದರು ಅರಿಕೆ ಕಟ್ಕೊಂಡು ಹೋಗಿ ಅಂತ ಹೇಳಿದರು ನಾನು ಫಾದ ಅದೇ ಫಸ್ಟ್ ಟೈಮ್ ಬಂದಿದೆ ಎಂಟು ತಿಂಗಳಿಂದೆ ಅರಕೆ ಕಟ್ಕೊಂಡು ಹೋದೆ ಕಟ್ಕೊಂಡು ಹೋಗಿ ಮನೇಲಿ ಏನೋ ಒಂದು ನಿಂಬೆಣ್ಣು ಥರ ಕೊಟ್ಟಿದ್ರು ಅದನ್ನು ಮನೇಲಿ ಇಟ್ಟಿದ್ದೆ ನೆಕ್ಸ್ಟು ಇನ್ನೊಂದು ಟೈಮು ಬನ್ನಿ ಒಂದು ಸಲ ನೋಡೋಣ ಅಂತ ಇನ್ನೊಂದು ಟೈಮ್ ಬರೇಳಿದ್ರು ನನಗೆ ಮೇಯ್ನು ಸಮಸ್ಯೆ ಇದ್ದಿದ್ದೇನಪ್ಪ ಅಂದರೆ ಹಣಕಾಸಿನ ಪರಿಸ್ಥಿತಿ ಮತ್ತು ಆರೋಗ್ಯ ಪರಿಸ್ಥಿತಿ ಸರಿ ಇರಲಿಲ್ಲ ಮನೇಲಿರಿ ನಮ್ಮ ತಯಾರಿಗೆ ಸ್ಟ್ರೋಕ್ ಆಗಿತ್ತು ಅವ್ರು ಇರೋದೇ ಇಲ್ಲ ಅಂತ ಹೇಳಿ ಕಳಿಸಿದ್ರು ಡಾಕ್ಟ್ರು ಆಮೇಲೆ ನನಗೆ ಸ್ವಲ್ಪ ಹಣಕಾಸಿನ ಪರಿಸ್ಥಿತಿ ಆಮೇಲೆ ನಾನು ಕೆಲಸ ಮಾಡೋ ಜಾಗದಲ್ಲಿ ತುಂಬಾ ಕಿರುಕುಳ ಇತ್ತು ಸೊ ಬಂದೆ ಇಲ್ಲಿಗೆ ಇಲ್ಲಿ ಅವ್ರು ಮೇಡಮ್ ಅವರು ತಡೆ ಅಂತ ಹೊಡ್ಕೊಟ್ರು ಆ ತಡೆ ಮೇಲೆ ನನಗೆ ಅನುಕೂಲ ಆಯಿತು ಎಲ್ಲಾ ವಿಷಯದಲ್ಲೂ ಒಂಥರ ಉಸಿರು ಕಟ್ಟ ವಾತಾವರಣ ಇತ್ತು ನನಗೆ ಇವರು ತಡೆ ಅಂತ ಯಾವಾಗ ಅದಾದ ಮೇಲೆ ಬಹಳ ಅನುಕೂಲ ಆಯಿತು ನನಗೆ ಒಂದು ಹಣಕಾಸಿನ ಪರಿಸ್ಥಿತಿ ಇರ್ಬೋದು ನಾನು ಕೆಲಸ ಮಾಡೋ ಜಾಗದಲ್ಲಿ ನನ್ನ ಚೆನ್ನಾಗಿ ನೋಡಿಕೊಂಡ್ರು ಅದಕ್ಕಿಂತ ಮುಂಚೆ ತುಂಬಾ ಕಿರುಕುಳ ಕೊಡ್ತಾಯಿದ್ರು ಇದ್ರು ಆಮೇಲೆ ನಮ್ಮ ತಾಯಿ ಇರೋದೇ ಇಲ್ಲ ಅಂತ ಹೇಳಿದರು ಅವರೀಗ ಊಟ ಮಾಡಿಕೊಂಡು ಓಡಾಡಲ್ಲ ಊಟ ಮಾಡಿಕೊಂಡು ಆರಾಮಾಗಿದ್ದಾರೆ ಚೆನ್ನಾಗಿದ್ದಾರೆ ಸೊ ನನ್ನ ವ್ಯವಹಾರ ಅಡಿಕೆ ಕಾಲೇಜು ಲೆಕ್ಚರರು ಅದು ಬಿಟ್ಟು ಮತ್ತೆ ಅಡಿಕೆ ಬಿಸ್ನೆಸ್ ಮಾಡ್ತೀನಿ ಅದರಲ್ಲೂ ತುಂಬ ಲಾಸ್ ಆಗಿಬಿಟ್ಟಿದ್ದೆ ನಾನು ಸೊ ಇಲ್ಲಿಗೆ ಬಂದ ಮೇಲೆ ಸ್ವಲ್ಪ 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 ಸ್ವಲ್ಪವಾಗಿ ಒಂದು ಫಾರ್ಟಿ ಪರ್ಸೆಂಟ್ವರೆಗೂ ನನಗೆ ಇನ್ಕ್ರೀಸ್ ಆಗಿದೆ ನನ್ನ ವ್ಯಾಪಾರ ಸೊ ಈಗಲೂ ಇದ್ದೀನಿ ಅದನ್ನೇ ಹೇಳ್ತಿದ್ರು ಅಮ್ಮವ್ರು ಆಗಲೇ ನಾಲ್ಕು ತಿಂಗಳು ಆಯ್ತು ಬಂದು ಅಂತ ಹೇಳ್ಬಿಟ್ಟು ರಜಾ ಇದ್ದಾಗಲೆಲ್ಲ ನಾನು ಫ್ರೀ ಇದ್ದಾಗಲೆಲ್ಲ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀನಿ ನನಗೆ ಅನುಕೂಲ ಆಗ್ತಾ ಇದೆ ಸರ್ ಸೊ ಯಾವ ಕಾಲೇಜ್ ಸರ್ ನೀವು ಲೆಕ್ಚರರು ನಾನು ರಾಘವೇಂದ್ರ ಬಿ ಎಡ್ ಕಾಲೇಜ್ ಅಂತ ಬೆಂಗಳೂರು ಬೆಂಗಳೂರು ಓಕೆ ಈಗ ನೀವು ಅಂದರೆ ತಾಯಿದು ಶಕ್ತಿ ಬಗ್ಗೆ ಗೊತ್ತಾಗಿ ಈಗ ನಾಲ್ಕು ತಿಂಗಳ ಹಿಂದೆ ಬಂದಿರೋದು ನೀವು ನಾನು ಎಂಟು ತಿಂಗಳ ಹಿಂದೆ ಬಂದಿದ್ದೆ ಈಚೆಗಡೆ ಗೊತ್ತಾಗಿದ್ದೆ ಅಯ್ ಹೌದೌದು ಅದು ಬಂದು ನೀವು ನಿಮ್ಮ ಅನುಭವದಲ್ಲಿ ನಿಮ್ಮ ನಿಮಗೆ ಪರ್ಸ್ನಲಾಗಿ ಎಲ್ಲ ಒಳ್ಳೆಯದಾಗಿರೋದ್ರಿಂದ ಇಲ್ಲಿ ಒಂದು ಶಕ್ತಿ ಇದೆ ಅಂತ ನಿಮಗೆ ನಂಬಿಕೆ ಬಂದಿದೆ ಹೌದು ಸರ್ ನನಗೆ ಇಲ್ಲಿ ತಡೆ ಅಂತ ಹೊಡ್ಕೊಟ್ರು ಮಾಡಿಸಿ ಸರ್ ಇದನ್ನು ನಿಮ್ಗೆ ಒಳ್ಳೇದಾಗತ್ತೆ ಅಂತ ಹೇಳಿದರು ನಾನು ನಮ್ಮ ಮಿಸ್ಸಸ್ಸು ನಮ್ಮ ನಮ್ಮ ಮಕ್ಕಳು ಎಲ್ಲ ಬಂದಿದ್ವಿ ಬಂದು ಮಾಡಿಸ್ಕೊಂಡು ಹೋದ್ವಿ ಸೊ ಭಾಳ ಅನುಕೂಲ ಆಯಿತು ಸರ್ ಭಾಳ ಭಗವಂತನ ಶಕ್ತಿ ಖಂಡಿತ ಇದೆ ಇಲ್ಲಿ ಭಾಳ ತುಂಬ ಅನುಕೂಲ ಆಯಿತು ನನಗೆ ಈಗೇನು ನಾನು ಇಷ್ಟು ಮಾತಾಡೋಕ್ಕೂ ಅವತ್ತಿನ ದಿವಸ ನನಗೆ ಶಕ್ತಿ ಇರಲಿಲ್ಲ ಅಷ್ಟು ಮೈಂಡ್ ಬ್ಲ್ಯಾಂಕ್ ಆಗಿಬಿಟ್ಟಿತ್ತು ಸೊ ಇಲ್ಲಿ ಬಂದು ಅದನ್ನೆಲ್ಲ ಮಾಡಿಸಿದ್ದಾದಮೇಲೆ ಎಲ್ಲದ್ರಲ್ಲೂ ಫ್ರೀನೆಸ್ ಅನ್ನೋದು ಕಾಣೋಕ್ಕೆ ಸ್ಟಾರ್ಟ್ ಆಯಿತು ಒಂದು ಕೆಲಸ ಇರ್ಬೋದು ಹಣಕಾಸಿನ ಸ್ಥಿತಿ ಇರ್ಬೋದು ಬಿಸ್ನೆಸ್ ಇರ್ಬೋದು ಎಲ್ಲರಲ್ಲೂ ಕೂಡ ಅನುಕೂಲ ಆಗಿದೆ ಸರ್ ಹೌದು ಅವರು ಭಾಳ ನಷ್ಟದಲ್ಲಿದ್ದರು ವ್ಯಾಪಾರದಲ್ಲೆಲ್ಲ ನಷ್ಟ ಆಗ್ತಿತ್ತು ಮತ್ತು ಸ್ವಲ್ಪ ಸಾಲ ಈ ಥರ ಸಮಸ್ಯೆ ಇತ್ತು ಮತ್ತು ಅವ್ರು ಬೇರೆ ರೀತಿಯೂ ಸಮಸ್ಯೆ ಇತ್ತು ಇಲ್ಲಿ ಬಂದು ಒಂದೆರಡು ಸರಿ ಕೇಳ್ಕೊಂಡೋದ್ರು ಮೂರನೇ ಸರಿಗು ಅದೆಲ್ಲ ಪರಿಹಾರ ಮಾಡಿಕೊಂಡ್ರು ಇವಾಗ ಅದರಿಂದ ಎಲ್ಲ ಸ್ವಲ್ಪ ಹೊರಗಡೆ ಬಂದಿದ್ದಾರೆ ಏನು ತೊಂದರೆ ಆಗಿತ್ತು ಅಂದರೆ ಅದು ಬೇರೆ ಥರ ಸಮಸ್ಯೆ ಆಗಿತ್ತು ಆಗಿತ್ತು ಅವ್ರಿಗೆ ಹಿಂಗೆ ಇರ್ತಾರಲ್ಲ ವ್ಯಾಪಾರವಾಗಿ ಚೆನ್ನಾಗಿ ಬೆಳೆಯೋರ್ನ ತುಳಿಬೇಕು ಅಂತ ಇರ್ತಾರಲ್ಲ ಥರ ಸಮಸ್ಯೆ ಇತ್ತು ಎರಡು ಸರಿ ಬಂದ್ರು ಹಾಗೆ ಬಂದು ಕೇಳ್ಕೊಂಡು ಹೋದ್ರು ಮೂರನೇ ಸಾರಿಗೆ ತಡೆಗೆಲ್ಲ ರೆಡಿ ಮಾಡಿ ಕೊಟ್ವಿ ಅವಾಗಿಂದ ಅವರು ಎಲ್ಲ ಸಕ್ಸಸ್ ಲೈಫ್ ನೋಡ್ತಿದ್ದಾರೆ ಸರ್ ಸರ್ ಹೌದು ಓಕೆ ನೋಡ್ತಿದಾರೆ ಅವರು ನಿಮಗೆ ದೃಷ್ಟಿ ತೆಗಿಬೇಕಾದ್ರೆ ತಲೆ ಮೇಲೆ ಕೈ ಇಟ್ಟಾಗ ಏನೋ ಹೋಯ್ತು ಅಂತ ಏನೋ ಹೇಳ್ಕೊಂತು ಅನ್ನೋ ತರ ಸೊ ನಿಮ್ಗೆ ಯಾವ ಥರ ಏನು ಅನುಭವ ಆಯಿತು ಇದು ಸ್ವಲ್ಪ ಮೈಕೆ ನೋವು ಹೊಟ್ಟೆ ಉಪ್ಸಾ ಹೊಟ್ಟೆ ನೋವೆಲ್ಲ ಇತ್ತು ಹಾಂ ಸೊ ಆರೋಗ್ಯ ಸ್ವಲ್ಪ ಒಂದು ಏರ್ಪೇರ್ ಥರ ಇತ್ತು ಸೊ ಅವ್ರಿಟ್ಟಾಗ ಒಂಥರ ಏನೋ ಮ್ಯಾಗ್ನೆಟ್ ಥರ ಎಳ್ದಂಗೆ ಇತ್ತು ನಿಮ್ಗೆ ಅನುಭವ ಬಂತು ಹಾಂ ಹಾಂ ಸೊ ಅದಕ್ಕೋಸ್ಕರ ಅದು ಅವ ಇನ್ನ ಒಳಗಡೆ ಪೈನ್ ಇತ್ತು ಅದನ್ನು ಅವ್ರಿಗೆ ಗೊತ್ತಾಗ್ತಾಯಿತ್ತು ಅದು ಹ್ಞೂ ಇದ್ರು ಇನ್ನೂ ಇದೆಯಾ ಇನ್ನೂ ಇದೆ ಅಂತ ಅವ್ರು ಹೇಳ್ತಾ ಹೇಳ್ತಾ ಇದ್ದಾಗ ಸೊ ಅದಕ್ಕೋಸ್ಕರ ನಾನು ಇನ್ನ ಇದೆ ಅಂತಾದಾಗ ಸ್ವಲ್ಪ ಇನ್ನು ವೆಯ್ಟ್ ಮಾಡಿ ಆಮೇಲೆ ಅದು ತಿಕ್ಸಿದ್ರು ಸೊ ಈಗ ಪರವಾಗಿಲ್ಲ ಈಗ ಚೆನ್ನಾಗಿದೆ ಏನು ಅದು ನೋವು ಇತ್ತು ಅದು ನನಗೆ ಸ್ಟಾರ್ಟಿಂಗ್ ಚಿಕ್ಕ ವಯಸ್ಸಿಂದನೇ ಇತ್ತು ಅದು ಸೊ ಈಗಿಂದ ಈಗ ಅದು ಏನಂದ್ರೆ ಒಂಥರ ಹೊಟ್ಟೆ ಉಪ್ಸಾಗೋದು ಊಟ ಮಾಡೋಕ್ಕಾಗಲ್ಲ ತುಂಬ ಒನ್ ಅವರ್ ತೊಗೊಂತ ಇದೆ ಊಟ ಮಾಡೋಕ್ಕೆ ಸೊ ಈಗ ಚೆನ್ನಾಗಿದೆ ಮೈಕೆ ನೋವಿಲ್ಲ ಸೊ ಒಂಥರ ಅದು ತುಂಬ ಒಳ್ಳೆಯದಾಯ್ತು ನನಗೆ ಅದು ನಿಮ್ಗೆ ಎಳೆದಿದ್ದ ಅನುಭವ ಒಂದ್ ಸ್ವಲ್ಪ ಏನೋ ಎಳಿಕಂತ ಇದೆ ಮೇಲೆ ಬರ್ತಾ ಇದೆ ತಲೆ ಮೇಲೆ ಏನೋ ಬಂತಂಗ ಅನ್ಸ್ತಾ ಇದೆ ಅಂತ ಹೇಳ್ತಾ ಇದ್ರಿ ಹೌದು ಅದು ನನ್ಗೆ ನಮ್ಗೆ ಹೇಳ್ಬೇಕು ಅಂದ್ರೆ ಯಾವ ತರ ಅದು ಒಂಥರ ಮ್ಯಾಗ್ನೆಟಿಕ್ ಫೋರ್ಸ್ ಇವಾಗ ನೀವು ಆ ಎರಡು ಮ್ಯಾಗ್ನೆಟ್ ಇಟ್ಕೊಂಡ್ರೆ ನಾರ್ತ್ ನಾರ್ತ್ ಪೋಲ್ ಅಟ್ರಾಕ್ಟ್ ಆಗಲ್ಲ ನಾರ್ತ್ ಸೌತ್ ಪೋಲ್ ಅಟ್ರಾಕ್ಟ್ ಆಗುತ್ತೆ ಸೊ ಅದೇ ತರಾನೇ ನಿಮ್ದು ಈ ನೆಗೆಟಿವ್ ಎನರ್ಜಿ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿ ನಿಮ್ಗೆ ಪಾಸಿಟಿವ್ ಬರುತ್ತೆ ನೆಗೆಟಿವ್ ಅದನ್ನ ಹೇಳ್ಕೊಳುತ್ತೆ ಅದ್ ಆ ದೇವರು ಅಷ್ಟು ಪವರ್ ಅಂತ ಹೇಳ್ತಾ ಇದ್ದೀನಿ ಸೊ ಆ ಥರ ಎಲ್ಲ ಎಳ್ದಂಗೆ ನಿಮ್ಗೆ ಅದು ಎಳ್ದಾದ್ಮೇಲೆ ನಿಮ್ಗೆ ಪೇನ್ ಏನೋ ಇತ್ತು ಅಂತ ಹೇಳ್ತಾ ಇದ್ರಲ್ಲ ಹೊಟ್ಟೆಯಲ್ಲಿ ಫುಲ್ ಒಂಥರ ಊತ ಥರ ಇತ್ತು ಊಟ ಮಾಡೋಕ್ಕಾಗಲ್ಲ ಸೊ ಅದು ಒಳಗಡೆ ಹಿಂಗೆ ಇಟ್ಟಾಗ ನೋವು ಬರುತ್ತೆ ಈಗ ಈಗ ಒಳಗಡೆ ಇಟ್ಟಾಗ ಏನಾಗಲ್ಲ ಸೊ ಅದನ್ನ ನಿಮ್ಗೆ ಏನು ನೋವಿಲ್ಲ ಇಲ್ಲ ಇಲ್ಲ ಸೊ ಈಗ ತಕ್ಷಣಕ್ಕೆ ಅದು ಕ್ಲಿಯರ್ ಹೌದೌದು ಸೊ ಯಾವ ಥರ ಅನಿಸುತ್ತೆ ನಿಮಗೆ ಈ ಅನುಭವ ಇದು ತುಂಬ ಹೊಸದಿದು ಯಾಕಂದರೆ ಏನು ಡೌಟಿಂದ ಎಲ್ಲರಿಗೂ ಹೇಳೋದೇನಂದರೆ ಯಾರು ಡೌಟಿಂದ ಬರಬಾರ್ದು ಸೊ ಇದೇನಾಗುತ್ತಾ ಏನು ಅಂತ ಇದು ಎಕ್ಸ್ಪೀರಿಯೆನ್ಸ್ ಬಂದು ಏನೋ ಎಕ್ಸ್ಪೀರಿಯನ್ಸ್ ಮಾಡಬೇಕಂತ ಆ ಥರ ಮೈಂಡ್ಸೆಟ್ಟಲ್ಲಿ ಬರಬಾರ್ದು ಯಾವುದೇ ದೇವರು ವಿಚಾರದಲ್ಲಾಗಲಿ ಅದು ದೇವ್ರ ವಿಚಾರದಲ್ಲಿ ಫುಲ್ ಕಾನ್ಫಿಡೆಂಟ್ ಬರಬೇಕು ನಮ್ಗೆ ಹಾಗೆ ಆಗುತ್ತೆ ಅಂತ ಆ ಕಾನ್ಫಿಡೆಂಟ್ ಅಲ್ಲಿ ಬಂದೇ ನಿಮ್ಗೆ ಒಳ್ಳೇದಾಗಿದೆ ಡೌಟ್ ಅಲ್ಲಿ ಬಂದರೆ ಇದು ಒಳಗಡೆ ಕಾಲು ಇಡಕ್ಕೂ ಹೋಗ್ಬಾರ್ದು ಯಾವ್ರವ್ರು ಸರ್ ನೀವು ನಾವು ಬ್ಯಾಂಗ್ಳೂರ್ ಏನು ಕೆಲಸ ಮಾಡ್ತೀರಾ ನಾವು ನಾವದನ್ ಟ್ರಸ್ಟಲ್ಲಿ ಕೆಲಸ ಮಾಡ್ತಾರೆ ಓಕೆ ಇಲ್ಲಿ ಬಂದಿದ್ದಕ್ಕೆ ನಿಮ್ಗೆ ಏನೋ ಹೌದು ಹೌದು ಓಕೆ ಒಳ್ಳೇದಾಗಿ ನಮಸ್ಕಾರ ನಮಗೆ ಬಂದು ಇನ್ನು ಹದಿನೈದು ದಿನ ಹದಿನಾರು ದಿನ ಆಯಿತು ಇಲ್ಲಿಗೆ ಹದಿನಾರು ದಿನದಲ್ಲಿ ಮೂರೇ ದಿನಕ್ಕೆ ನನಗೆ ಅನುಭವ ಆಯಿತು ಅಪ್ಪನ್ನ ಆಶೀರ್ವಾದ ಆಯಿತು ಮತ್ತು ಬಂದು ಫಸ್ಟ್ನೇ ದಿನ ಬಂದಾಗ ಸಂಜೆ ನಾನು ಯೂಟ್ಯೂಬ್ ನೋಡಿದೆ ಸೋಮವಾರ ಸಂಜೆ ಯೂಟ್ಯೂಬ್ ನೋಡಿ ಮಂಗಳೂವಾರ ಬೆಳಗ್ಗೆ ಬಂದೆ ಇಲ್ಲಿಗೆ ಮಂಗಳವಾರ ಬೆಳಗ್ಗೆ ಬಂದು ಪೂಜೆ ಮಾಡ್ಸೋಕಲ್ಲಿ ಕೊಟ್ಬಿಟ್ಟು ಅಪ್ಪನ ಹತ್ರ ಕುತ್ಕೊಂಡೆ ಒಂದು ಅವರ್ ಹತ್ತೆ ಅಣ್ಣ ಒಂದ್ ಅವರ್ ಅತ್ತೆ ನಾನು ಯಾಕಂದ್ರೆ ಬೇರೆ ದೇವಸ್ಥಾನಗಳಿಗೆಲ್ಲ ಹೋಗಿ ಎಷ್ಟು ದೇವ್ರ ಸುತ್ತು ಬಿಟ್ಟು ಎಷ್ಟು ದುಡ್ಡು ಕಲ್ದಿದ್ದೀನೋ ಗೊತ್ತಿಲ್ಲ ನನ್ಗೆ ಆದ್ರೆ ಎಲ್ಲಾ ಕಳ್ಕಂಡ್ ಇಲ್ಲಿಗೆ ಬಂದಿದೀನಿ ನಾನು ಇವತ್ತು ನೀನ್ ನನ್ ಕೈ ಹಿಡ್ದು ನಾನು ಕಾಪಾಡ್ತೀನಿ ಅಂತ ನೀನು ಹೇಳಿದ್ರೆ ನನಗೆ ಸಮಾಧಾನವಾಗಿ ನಾನು ಎದ್ದೋತೀನಪ್ಪ ಅಂತ ಕೂತ್ಕೊಂಡೆ ನನ್ನ ಕ ಒಂದು ಅವರ್ ಆದರೂ ನನ್ನ ಕಣ್ಣೀರು ನಿಲ್ಲೇ ಇಲ್ಲ ಆ ಅಪ್ಪನ ಪಾದ ತೊಳೆಯಷ್ಟು ನನ್ನ ಕಣ್ಣೀರು ಬಂದವು ಆಮೇಲೆ ಪೂಜೆ ಮಾಡಿ ಮಂಗಳಾರತಿ ಕೊಟ್ಟ ಮೇಲೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಆಯಿತು ಆಮೇಲೆ ಪೂಜೆ ಆಯಿತು ಹೂವು ಕೇಳಿದೆ ಆಮೇಲೆ ಕೊಟ್ಟರು ಬಲಗಡೆ ಪ್ರಸಾದ ಕೊಟ್ಟರು ಯಾರಾದರೂ ಏನೋ ತೊಂದರೆ ಮಾಡ್ಯವ್ರೇನಪ್ಪ ನನಗೆ ಅಂದಿದ್ ಎಡಗಡೆ ಕೊಡು ಏನು ತೊಂದರೆ ಇಲ್ಲ ಮಗಳೇ ಅಂತ ಅನ್ನೋದಾದ್ರೆ ಬಲಗಡೆ ಕೊಡಪ್ಪ ಅಂತ ಕೂತ್ಕೊಂಡೆ ನಾನು ತೊಂದರೆ ಮಾಡ್ಯವ್ರೆ ಅಂತ ಹೂವಿನ ಆರನೇ ಕೇಳಕ್ ಬಿತ್ತೋ ಅಣ್ಣ ಬಿಡ್ತು ತೋರಿಸ್ತು ಆಮೇಲೆ ಆ ಅಮ್ಮವ್ರು ಏನಂದ್ರು ತೊಂದ್ರೆ ಆಗೈತಲ್ವ ಇದರಿಂದ ಏನ್ ಪರಿಹಾರ ಆತೈತೆ ನೀನೆ ಮಾಡ್ಕೊಡ್ತೀಯನಪ್ಪ ಅಂತ ಕೇಳು ಅಂತ ಹೇಳ್ತು ಈಗ ತೊಂದರೆ ಆಗಿದೆ ನನ್ನ ಪರಿಹಾರ ನಾನು ನಿಂತು ಮಾಡ್ಕೊಡ್ತೀನಿ ಅನ್ನೋದಾದ್ರ ನನಗೆ ಬಲಗಡೆ ಕೊಡು ಅಂತ ಕೂತ್ಕೊಂಡೆ ಹಣ್ಣು ಪಲಾರ ಎತ್ತಿದ್ದೆ ಎಸಿತು ಅಣ್ಣ ಸ್ವಾಮಿ ಆಮೇಲೆ ಹೋಗಿ ಪಟ್ಟಾನು ಕೇಳಿದೆ ತೊಂದರೆ ಮಾಡಿರೋದು ನಿಜನೇ ಅಲ್ಲೇ ಫಲ ಆಯಿತು ಅಂತ ಹೇಳಿದ್ರು ಆಯಿತು ಅಪ್ಪ ಅಂತ ಹೇಳ್ಬಿಟ್ಟು ಅದಕ್ಕೆ ಏನೊ ನೀನೇ ದಾರಿ ಕೊಡ್ಬೇಕಪ್ಪ ನನ್ನ ಹತ್ರ ಈಗ ಹತ್ತು ರೂಪಾಯಿನೂ ಇಲ್ಲ ನಾನು ಅದನ್ನು ರೆಡಿ ಮಾಡಿಸ್ಕೊಳಕ್ಕೆ ನನ್ನ ಹತ್ರ ಹತ್ತು ರೂಪಾಯಿ ಇಲ್ಲ ನೀನು ಅದನ್ನು ದಾರಿ ಕೊಟ್ಟರೆ ನಾನು ಮಾಡಿಸ್ಕೊತೀನಿ ಇಲ್ದಿದ್ರೆ ನಾನು ಇವತ್ತು ಯಾ ಅಪ್ಪನ ಹತ್ರ ಕುತ್ಕೊಂಡಾಗು ಅದೇ ಇವತ್ತು ಇಲ್ಲಿ ಬಂದು ನಾನು ಕುತ್ಕೊಂಡಿದ್ದೀನಿ ನೀನು ನನ್ನ ಆಗಲ್ಲ ಅಂತ ನೀನು ಎಡಗಡೆ ಹೂವು ಕೊಟ್ಬಿಟ್ರೆ ನಾನು ಈ ಹಿಂಗೆ ಎಲ್ಲ ದೇಶ ಅಂತ ನನಗೆ ಗೊತ್ತಿಲ್ಲ ಅಂತ ಅಣ್ಣ ಆ ಅಪ್ಪಂಗೆ ಏನು ಕಣ್ಣೆ ಬಂತ ಗೊತ್ತಿಲ್ಲ ಆದರೆ ನನಗೆ ಕೈ ಹಿಡ್ದು ಇವತ್ತು ನೆಮ್ಮದಿಗೆ ಈ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ನನಗೆ ಆ ಎಮ್ದಿರೋ ಆ ಎಪ್ಪ ನಂಬಿದ್ದೀನಿ ನಾನು ಜೀವ ಇರೋ ಗಂಟ ನಾನು ಬಿಡಲ್ಲ ನಾನು ನಂಬಿದ್ದೀನಿ ನಾನು ನಂಬಿದ್ದೀನಿ ಅಷ್ಟೇ ಅಣ್ಣ ನೀವು ನಮ್ಮದು ದೊಡ್ಡಬಳ್ಳಾಪುರನೇ ಏನು ಕೆಲಸ ಮಾಡ್ತೀರಾ ಕೆಲಸ ವ್ಯವಸಾಯನೇ ಅಣ್ಣ ಸುಮ್ಮನೆ ಹಿಂಗೆ ಸಾಲುಗಾರು ಅವರು ಇವರು ದುಡ್ಡು ಇಸ್ಕೊಂಡು ಮೋಸ ಮಾಡಿ ಕೊಟ್ಟಿರೋ ದುಡ್ಡುಗಳು ಕೊಡಲಿಲ್ಲ ಸಾಲಕ್ಕೆ ಮೇಲೆ ಸಾಲ ನಲ್ವತ್ತು ಲಕ್ಷ ಮ್ಯಾಲ ಸಾಲ ಮಾಡಿಬಿಟ್ಟಿದ್ದೀನಿ ಆದರೂ ಒಂದು ಧೈರ್ಯ ಕೊಟ್ಟವ್ನ ಅಯ್ಯಪ್ಪ ಒಂದು ಧೈರ್ಯ ಕೊಟ್ಟವ್ನೇ ಅಯ್ಯಪ್ಪ ಆದರೂ ಇವತ್ತೆಲ್ಲ ನಾಳೆ ಒಂದು ತೀರ್ಸೋ ಒಂದು ಬಲ ನಾನು ಇದ್ದೀನಿ ಅಂತ ನನಗೆ ಬಲ ಕೊಡ್ತಾವ ನಪ್ಪ ಅಯ್ಯಪ್ಪ ನಂಬಿ ಬರ್ತಾ ಇದ್ದೀನಿ ಪೂಜೆ ಸಾಮಾನು ತರಕೂ ನನ್ನ ಹತ್ರ ಕಾಸಿಲ್ದಿದ್ರು ಬಂದೆಡು ಬಿಲ್ಪತ್ರ ಎಲ್ಲಾದರೂ ಕೀಳಿಸಿ ಅಲ್ಲಿ ಸ್ವಾಮಿಗೆ ಅರ್ಪಿಸಿ ನಾನು ನಿಮಗೆ ಇಲ್ಲಿ ಬಂದ ಮೇಲೆ ನಾನು ಚೆನ್ನಾಗ್ ಆಗಿದ್ದೀನಿ ನನ್ನ ಮನೆ ನೆಡ ಚೆನ್ನಾಗಾಗಿದೆ ಪಸ್ಟ್ ಫಸ್ಟ್ ನನ್ನ ಮನೆ ಒಳಗೆ ಬೇರೆ ಬೇರೆ ರೀತಿ ಕಾಣಿಸ್ಕೊಳ್ ಬೀಳೋದು ಏನೇನೋ ವಿಚಾರಿತ ಆಗಿತ್ತಣ್ಣ ಇವಾಗ ಮನೆಗೆ ನೆಮ್ಮದಿ ಐತಣ್ಣ ಕಟ್ಟೊರೆಸು ಅಂತ ಹೇಳಿದರು ಕಟ್ಟು ಒರ್ಸಕ್ಕೆ ಅಪ್ಪ ದಾರಿನೂ ಕೊಟ್ಟರು ದುಡ್ಡು ವ್ಯವಸ್ಥೆ ಮಾಡಿಕೊಟ್ರು ಹಾಂ ಹೊಟ್ಟು ಒರೆಸಿದ ಮೇಲೆ ನನಗೊಂದು ನೆಮ್ಮದಿ ನಾನು ಈಗ ಈಗ ಬೇ ಏನು ಬೇಡ ನಾ ಫಸ್ಟ್ ಏನು ಬೇಡ ಎಲ್ಲಾನು ಹೋಗಿ ಸಾಯ್ಬೇಕು ಅನ್ನೋ ಆಸೆ ಇತ್ತು ಈಗ ಬದುಕಿ ನನ್ನ ಮಕ್ಳಿಗೊಂದು ದಾರಿ ಕೊಟ್ಟು ದೇವರು ನಂಬಿದ್ದೀನಿ ದೇವಸ್ಥಾನಕ್ಕೆ ಹೋಗಬೇಕು ಆ ನಮ್ಮ ಅಪ್ಪನ ಸೇವೆ ಮಾಡಬೇಕು ನನ್ನೊಲದಾಗಿರೋ ಒಂದು ದೇವ್ರುಗಳವ್ರೆ ಅವ್ರ ಸೇವೆ ಮಾಡಬೇಕು ಅನ್ನೋ ಆಸೆ ಇತ್ತಣ್ಣ ನನಗೆ ಓಕೆ ಒಳ್ಳೆಯದಾಗಲಿ ನಮಸ್ಕಾರ ನನ್ನ ಹೆಸರು ಮಂಜಮ್ಮ ನಮಗೆ ತುಂಬ ಕಷ್ಟ ಇತ್ತು ಮನೆಯಲ್ಲಿ ಹಿಂಗೆ ಏನು ಮಾಡಿದೆ ಒಂದು ಕ ಮನೆ ಖಾಲಿ ಮಾಡಿಕೊಂಡು ಈ ಮನೆ ಅವರು ಕವನವರವರು ಬಾಡಿಗೆ ಒಂದು ತಿಂಗಳು ಕ ಕಟ್ಟಿಲ್ಲ ಅಂದ್ಬಿಟ್ಟು ಖಾಲಿ ಮಾಡಿ ಖಾಲಿ ಮಾಡಿ ಖಾಲಿ ಮಾಡಿ ಅನ್ನೋರು ಯಾವಾಗ್ಲೂ ಹಿಂಗೆ ಊಟಕ್ಕೂ ಅದಕ್ಕೆಲ್ಲ ಕಷ್ಟ ಆಗೋಗಿತ್ತು ಅವಾಗ ಅಪ್ಪನ ಬಂದು ಕೇಳ್ಕೊಂಡೆ ಕೇಳ್ಕೊಂಡು ಏನಪ್ಪ ಹಿಂಗೆಲ್ಲ ಮಾಡ್ತಾ ಹಿಂಗೆಲ್ಲ ಆಗ್ತಾಯಿದೆ ಹಿಂಗೆಲ್ಲ ನಮಗೆ ಕಷ್ಟ ಇಷ್ಟೊಂದು ಕಷ್ಟ ಯಾಕಪ್ಪ ಕೈಗೆ ಬಂದಿದ್ದು ಬಾಯಿಗೆ ಬರ್ತೀರಂಗೆ ಮಾಡ್ತಾ ಇದ್ದೀಯ ಅಂದ್ಕೊಂಡು ಎಲ್ಲ ಕೇಳ್ಕೊಂಡು ಹತ್ಕೊಂಡು ಕೇಳ್ಕೊಂಡು ಹೋದೆ ಹೋಗ್ಬಿಟ್ಟು ಮನೆ ಖಾಲಿ ಮಾಡಿ ಫಸ್ಟು ನೀವಿರಬೇಡಿ ಅಂದರು ಆವಾಗ ಅವತ್ತು ನೈಟು ಆವತ್ತು ಸಾಯ ಮಾರನೇ ದಿವಸನೇ ಮಸ ಬಂದು ಓನರಮ್ಮ ಮನೆಯೇನು ಖಾಲಿ ಮಾಡಬೇಡಿ ನೀವು ಇಲ್ಲೇ ಇರ್ರಿ ಬಾಡಿಗೆ ಕೊಡಿ ಅಂದರು ಬಾಡಿಗೆ ಕೊಟ್ಟು ಬಾಡಿಗೆ ಕೊಡೋಕೆ ಅಂತ ಮಾಡಿದ್ರು ಬೇಡ ಅಂದರು ನೀವು ಫಸ್ಟ್ ಖಾಲಿ ಮಾಡಿ ಅಂದರು ಆವಾಗ ನಾನೇನು ಮಾ ನಾವು ತಿರ್ಗಾ ಬಾಡಿಗೆ ಕೊಡಿ ಏನು ಖಾಲಿ ಮಾಡಬೇಡಿ ಇಲ್ಲೇ ಅಂದ್ರು ಅಂದರು ಯಪ್ಪನಿಗೆ ಬಂದು ಕೇಳ್ಕೊಮ್ಮ ಇದು ಮಾಡಿಕೊಂಡು ಹೋದ್ಮೇಲೆ ಓದ್ಮೇಲೆ ಅವತ್ತು ನೈಟ್ ಮನೆಗಿದ್ದೆ ಮನಗಿದ್ರೆ ಆವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ ಬಾಮ ಇನ್ನ ಮನಗಿದೀಯಾ ಬಂದು ದೇವಸ್ಥಾನಕ್ಕೆ ಪಾ ಬಂದು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಲ್ಲೇ ಇರು ನಾನು ಮಾಡ್ತೀನಿ ಒಳ್ಳೆಯದು ಅಂದು ಆವತ್ತಿಂದ ಬಂದು ಇಲ್ಲಿ ಕ ಇದು ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ನಾ ಎಲ್ಲ ಇದು ಮಾಡಿಕೊಂಡು ಇಲ್ಲೇ ಇರ್ತೀನಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ದೇವರು ಏನೋ ಇವಾಗ ಏನು ಯಾವಾಗಲೂ ಅತ್ತೆ ಸೊಸೆ ಮಾವ ಯಾವಾಗಲೂ ಜಗಳ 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 ಅನ್ನೋದು ಯಾವಾಗಲೂ ಜಗಳ ಆಡ್ಕೊಂಡು ಒಬ್ಬೊಬ್ರು ಜಾಸ್ತಿ ನಮ್ಗೆ ಇದಾಗೋಗಿತ್ತು ಇವಾಗ ಆ ಮಹಾ ಇಲ್ಲಿ ಬಂದು ಆ ಮಹಾ ತಾಯಿಯ ಮಹಾ ತಂದೆ ಸೇವೆ ಮಾಡ್ಕೊಂಡಿರೋದಕ್ಕೆ ಏನೂ ಇಲ್ಲ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀವಿ ಮನೆಯಲ್ಲೆಲ್ಲ ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ತಾ ಇದೆ ಇಲ್ಲಿ ಈ ಅಪ್ಪನಿಗೆ ಕೈ ತೆಗಲ್ತು ಕೈ ತೆಗಲ್ದ್ರೆ ಅವತ್ ನೈಟ್ ಬಂದು ಇಲ್ಲಿ ಇಡ್ಕೊಂಡು ಕಸ್ತಾ ಇದಾರೆ ನಾಯಿ ಬಂದು ಹ್ಮ್ ಕಷ್ಟ ಆವಾಗ ನಾನು ಅನ್ಕೊಂಡೆ ಏನಪ್ಪ ಇಷ್ಟು ನಾಯಿ ಬಂದು ಖಚಿತ ಐತೆ ಅಂದ್ಕೊಂಡು ನೋಡಿ ಇವಾಗೆಲ್ಲ ಮೈಯೆಲ್ಲ ಜುಮ್ಮ ಅಂತದೆ ಬಂದು ಹಿಡ್ಕೊಂಬಿಟ್ಟೈತೆ ಅಪ್ಪ ನಾನು ತಪ್ಪಾಯ್ತಪ್ಪ ನಾನು ನೀನು ಗುಡ್ಸ ಕ್ಲೀನ್ ಮಾಡೋವಾಗ ನೀನು ನನ್ನ ಕೈ ನಿನಗೆ ತೆಗಲ್ತು ತಪ್ಪಾಯ್ತಪ್ಪ ಅಂದ್ಕೊಂಡು ಮಲ್ಕೊಳ್ಬೇಕು ಹಾಂ ಕಾಳು ಬೈರೋವನಿಗೆ ಅಂದ್ಕೊಂಡು ಆವಾಗ ಮೊನ್ನೆ ಏನು ಮಾಡಿದೆ ಸ್ನಾನ ಮಾಡ್ಕೊಂಡು ಬಂದೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಬಂದು ನಾಗರಿಕಲ್ಗೆ ತಲೆಗೆ ಸ್ನಾನ ಮಾಡಿಲ್ಲ ಮೈಗೆ ಸ್ನಾನ ಮಾಡ್ಕೊಬಂದು ನಾಗರಿಕಲ್ಲ ಮುಟ್ಟಿದೆ ಆವತ್ತು ನೈಟ್ ಬಂದು ಅಯ್ಯಪ್ಪ ಎಲ್ಲ ಕ ಇದು ಮಾಡ್ತಾ ಇದ್ದಾನೆ ಸ್ನಾಲೆಗೆ ಸ್ನಾನ ಮಾಡ್ದಿರ ಬಂದು ನಾನು ಮುಟ್ಟಿದೀಯಾ ಅಂತ ಇಲ್ಲಿಗೆ ಬಂದಾಗ್ಲಿಂದನಪ್ಪ ಸತ್ಯವಾಗ್ಲೂ ಹೇಳ್ತೀನಿ ಅಯ್ಯಪ್ಪ ಅವರು ಇದಾಗಿ ಚೆನ್ನಾಗೆ ಅದಕ್ಕೆ ಎಲ್ಲಾರ್ಗೂ ನಾನು ಹೇಳ್ತೀನಿ ಇಲ್ಲಿ ಒಂದು ಸತಿ ಬಂದು ಹೋದವ್ರು ಕೂಡ ನನಗೆಲ್ಲ ಚೆನ್ನಾಗಿ ಆಗೈತೆ ನಂಗ್ ಚೆನ್ನಾಗಿ ಆಗ್ತೈತಮ್ಮ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾ ಒಂದು ಸತಿ ಬಂದು ಹೋದವ್ರೆ ನಮಗೆಲ್ಲ ಚೆನ್ನಾಗ್ ಆಗೈತೆ ಅವ್ರ ನಮಗೆಲ್ಲ ಒಳ್ಳೇದಾಗತ್ತೆ ನಾವು ಚೆನ್ನಾಗಿದ್ದೀವಿ ಇಲ್ಲಿಗೆ ಬಂದು ಹೋದಾಗ್ಲಿಂದ ನಾವು ಚೆನ್ನಾಗಿದ್ದೀವಿ ಚೆನ್ನಾಗಿದ್ದೀವಿ ಅಂತ ಎಲ್ಲ ಬಂದ ಹೇಳ್ತಾರೆ ಎಲ್ಲಾ ಬಂದೇಳಿ ಅವರು ಹಾಂ ನಮಗೆಲ್ಲ ಒಳ್ಳೇದಾಗೈತಪ್ಪ ನಮಸ್ಕಾರ